ಸಭೆಯ ಅಧ್ಯಕ್ಷರು ನಮಗೆಲ್ಲರಿಗೂ ಹೋರಾಟದಲ್ಲಿ ಒಂದು ಧೈರ್ಯದ ನೈತಿಕ ಶಕ್ತಿಯಾಗಿರುವಂತಹ ಪ್ರಕಾಶ್ ರೈ ಅವರೇ ಹಾಗೂ ಈ ಒಂದು ಪುಸ್ತಕ ಬಿಡುಗಡೆಗೆ ಬಹಳ ಸಂತೋಷದಿಂದ ಒಪ್ಪಿ ಬಂದಿರುವಂತಹ ಈಗ ನಾಡಿಗೆ ತನ್ನ ಜಾಗೃತಿಯ ಧ್ವನಿಯ ಮೂಲಕ ಒಂದು ಎಚ್ಚರವನ್ನು ಮೂಡ ಮೂಡಿಸ್ತಾ ಇರುವಂತಹ ಸಚಿವರಾಗಿರುವಂತಹ ಸಂತೋಷ್ ಲಾಡ್ರು ಶಾಸಕರಾಗಿರುವಂಥ ನಯನ ಅವರೇ ಹಾಗೂ ಪುಸ್ತಕದ ರೂವಾರಿ ಈ ಪುಸ್ತಕದ ಲೇಖಕರಾಗಿರುವಂಥ ಗೆಳೆಯರಾದ ನವೀನ್ ಅವರೇ ಪ್ರಕಾಶಕರಾದಂತಹ ಬಸವರಾಜ ಅವರೇ ಹಾಗೆ ಹಿರಿಯ ವಕೀಲರು ನಮಗೆಲ್ಲರಿಗೂ ನ್ಯಾಯಾಲಯದಲ್ಲಿ ನಿಂತು ನಮ್ಮ ಧ್ವನಿಯಾಗಿರುವಂಥ ಬಾಲಂದ್ರವರೇ ನಜ್ಮಾ ಅವರೇ ಹಾಗೂ ಇಲ್ಲಿ ಬಂದಿರುವಂಥ ದೂರ ದೂರದಿಂದ ಬಂದಿದ್ದೀರಿ ಮಂಗಳೂರಿಂದೂ ಹಲವು ಗೆಳೆಯರು ಬಂದಿದ್ದಾರೆ ಬಿಜಾಪುರದಿಂದ ಬಂದಿದ್ದಾರೆ ಹಾವೇರಿಯಂದು ಬಂದಿದ್ದಾರೆ ಹೈದರಾಬಾದ್ನಿಂದ ಬಂದಿದ್ದಾರೆ ಎಲ್ಲ ಕಡೆಯಿಂದ ಬಂದಿದ್ದಾರೆ ನಿಮ್ಗೆಲ್ಲರಿಗೂ ಕೂಡ ಆ ಒಂದು ವಂದಿಸ್ತಾ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಯಾವ ಪುಸ್ತಕ ಬಿಡುಗಡೆಗೂ ಈ ಮಟ್ಟಿಗೆ ಒಂದು ಗಮನವನ್ನು ನಾಡಿಂದು ಸೆಳೆದಂಥ ಒಂದು ಪ್ರಸಂಗ ಬಂದಿಲ್ಲ ಆ ಮಟ್ಟಿಗೆ ಇದೊಂದು ಗಮನ ಸೆಳೀಲಿಕ್ಕೆ ಕಾರಣ ಮಹೇಂದ್ರ ಕುಮಾರ್ ಅವರ ಮೇಲಿದ್ದಂತಹ ಒಂದು ಪ್ರೀತಿ ಮತ್ತು ನಂಬಿಕೆ ಸಾಮಾನ್ಯವಾಗಿ ಪಕ್ಷಾಂತರಗಳು ಆ ಕಡೆ ಈ ಕಡೆ ನಡೀತಾ ಇರ್ತದೆ ಚುನಾವಣೆಯ ಸಂದರ್ಭದಲ್ಲಿ ಈಗಲೂ ನಡೀತದೆ ಆದರೆ ಮಹೇಂದ್ರ ಕುಮಾರ್ ಅವರ ಪಕ್ಷಾಂತರ ಆ ರೀತಿಯದ್ದು ಅಲ್ಲ ಅದೊಂದು ನಿಜವಾದಂತಹ ಹೃದಯದಿಂದ ಹುಟ್ಟಿದಂಥ ಪರಿವರ್ತನೆ ಅನ್ನುವಂಥ ಒಂದು ನಂಬಿಕೆ ಈ ನಾಡಿನ ಪ್ರಜ್ಞಾವಂತರಲ್ಲಿ ಮತ್ತು ಜಾತ್ಯಾತೀತ ಚಳವಳಿಗಾರರಲ್ಲಿ ಇದ್ದದ ಕಾರಣಕ್ಕಾಗಿ ಮಹೇಂದ್ರ ಕುಮಾರ್ ಅವರ ಆತ್ಮಕತೆ ಅಂದಾಗ ಈ ಮಟ್ಟಿಗೆ ಒಂದು ನಾಡಿನಲ್ಲಿ ಚರ್ಚೆ ಮತ್ತು ಖುಷಿ ಒಂದು ನಿರೀಕ್ಷೆ ಉಟ್ಕೊಳ್ತು ಅಂತ ನನಗೆ ಅನಿಸ್ತದೆ ನಾನು ಕಾಂಗ್ರೆಸ್ ಕುಟುಂಬದಿಂದ ಎಡಪಂಥೀಯ ಚಳವಳಿಗೆ ಬಂದವನು ನನ್ನದು ಕಾಂಗ್ರೆಸ್ ಕುಟುಂಬ ಎಡಪಂಥೀಯ ಚಳವಳಿಯ ಮೂಲಕ ನಾನು ಸಾರ್ವಜನಿಕ ಜೀವನಕ್ಕೆ ಬಂದೆ ಮಹೇಂದ್ರ ಕುಮಾರ್ ಅವರದ್ದು ಜನತಾ ದಳದ ಕುಟುಂಬ ಅವರು ಹೊಲಪಂಥೀಯ ಚಳವಳಿಗಳ ಮೂಲಕ ಸಾರ್ವಜನಿಕ ಜೀವನಕ್ಕೆ ಬಂದರು ನಾವಿಬ್ರು ಬಹುತೇಕ ಒಂದೇ ಕಾಲಘಟ್ಟದಲ್ಲಿ ಸಾರ್ವಜನಿಕ ರಂಗಕ್ಕೆ ಬಂದವ್ ನಾನು ಮಂಗಳೂರು ಮೂಲ ಆದರೂ ಕೂಡ ಮಹೇಂದ್ರ ಕುಮಾರ್ ಚಿಕ್ಕಮಗಳೂರು ಚಿಕ್ಕಮಗಳೂರಾದ್ರೂ ಅವ್ರದ್ದು ಕೂಡ ಕಾರ್ಯಕ್ಷೇತ್ರ ಇದ್ದದ್ದು ಕೋಮುವಾದದ ಲ್ಯಾಬೊರೇಟರಿ ಮಂಗಳೂರಿನಲ್ಲಿ ಅದರಿಂದ ನಮ್ಮ ಪರಸ್ಪರ ನಮಗೆ ಒಬ್ಬರ ಮೇಲೆ ಒಬ್ಬರಿಗೆ ಗಮನ ಇತ್ತು ನಾವು ನವೀನ್ ಸೂರಿಂಜೆ ಎಲ್ಲ ಏಕಕಾಲದಲ್ಲಿ ಅವರು ಪತ್ರಕರ್ತರಾಗಿ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡಿರುವಂತವ್ರು ಪ್ರತಿದಿನ ನಾವು ಸೇರದ ದಿನಗಳಿಲ್ಲ ಚರ್ಚೆ ಮಾಡದ ದಿನಗಳಿಲ್ಲ ಬಹುಶಃ ನಾನು ಅವಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ರಾಜಕಾರಣಿಗಳು ತಲೆಕೆಡಿಸಿಕೊಳ್ಳದಷ್ಟು ಜಾಸ್ತಿ ನಾವು ನಮ್ಮ ಟೀಮ್ ತಲೆ ಕೆಡಿಸ್ಕೊಳ್ತಾ ಇದ್ವಿ ಕೋಮುವಾದವನ್ನೇ ಯಾವ ರೀತಿ ಎದುರಿಸೋದು ಅಂತ ಚಿಕ್ಕಮಗಳೂರಿನ ಮಹೇಂದ್ರ ಮಂಗಳೂರಿನಲ್ಲಿ ನಮ್ಗೆ ದಿನನಿತ್ಯ ತಲೆ ಕೆಡಿಸುವಂತಹ ಒಬ್ಬ ವ್ಯಕ್ತಿ ಯಾಕೆಂದ್ರೆ ಅವರು ಅದ್ರಲ್ಲಿ ಬರೆದಿದ್ದಾರೆ ಪುಸ್ತಕದಲ್ಲಿ ಸುರತ್ಕಲ್ಲ ಕಥೆಗಳನ್ನು ಬರೆದಿದ್ದಾರೆ ಒಂದಿಷ್ಟು ನೆನಪು ಮಾಡ್ಕೊಂಡಿದ್ದಾರೆ ಅಲ್ಲಿ ಹೇಗಿತ್ತು ಅಂದ್ರೆ ನಾವೆಲ್ಲ ಹೊರಗಡೆ ಬರೋದೇ ಕಷ್ಟ ಅನ್ನೋ ರೀತಿಯಲ್ಲಿ ಇತ್ತು ನಮ್ಗೆ ಮಹೇಂದ್ರ ಮೇಲೆ ಯಾಕೆ ಜಾಸ್ತಿ ಸಿಟ್ಟು ಬರ್ತಾ ಇತ್ತು ಅಂದ್ರೆ ನಾವು ಶಾಲೆಯಲ್ಲಿ ಒಟ್ಟಿಗೆ ಆಟ ಆಡ್ತಾ ಇದ್ದಂತ ಗೆಳೆಯರು ಆ ಹೊರಗಡೆ ಮೈದಾನದಲ್ಲಿ ಒಟ್ಟು ಒಟ್ಟಿಗೆ ಆಡಿ ಬೆಳೆದವರೆಲ್ಲರೂ ಅಹ್ ನೋಡ್ತಾ ನೋಡ್ತಾ ನಮ್ಮಿಂದ ದೂರ ಆಗಿ ನಮ್ಮ ಎದುರುಗಡೆ ಕಲ್ಲು ಹಿಡ್ಕೊಂಡು ನಿಂತ್ಕೊಳ್ಳುವ ಒಂದು ಸಂದರ್ಭ ಸುರತ್ಕಲ್ನಲ್ಲಿ ಸೃಷ್ಟಿಯಾಗಿತ್ತು ಪೊಲೀಸ್ ಸ್ಟೇಷನ್ ಮುಂದೆ ಯಾಕ್ರಿ ನಮ್ಮ ಬಡಪಾಯಿ ಮುಸ್ಲಿಂ ಹುಡುಗರಿಗೆ ಅಂತ ಕೇಳಲಿಕ್ಕೆ ಹೋದ್ರೆ ನಮ್ ಜೊತೆ ಆಟ ಆಡ್ತಾ ಪ್ರಾಣ ಸ್ನೇಹಿತರಾದಕ್ಕಿಂತ ಗೆಳೆಯರೆ ನಮ್ಮ ವಿರುದ್ಧ ಬಂದು ಏನೀಗ ಅಂತ ಹೇಳಿ ಬೆದರಿಸುವಂತಹ ದಿನಗಳಾಗಿತ್ತು ಅಂತ ಸಂದರ್ಭದಲ್ಲಿ ಭಜರಂಗ ದಲ ಅಂತ ಹೇಳಲಿಕ್ಕೆ ಎದುರ್ತಾ ಇದ್ದಂತ ಕಾಲದಲ್ಲಿ ನಾವು ಭಜರಂಗ ದಲಕ್ಕೆ ಧಿಕ್ಕಾರಕ್ಕೆ ಹೋಗಿಸ್ಲಿಕ್ಕೆ ನಾವು ಶುರು ಮಾಡಿದ್ವಿ ಮಂಗಳೂರಿನ ಹೋರಾಟಗಳನ್ನು ಶುರು ಮಾಡಿದ್ವಿ ಆವಾಗೆ ನಮ್ಗೆ ಮಹೇಂದ್ರ ಅವರ ಬಗ್ಗೆ ಪ್ರತಿದಿನ ನಾವು ಚರ್ಚೆಗಳನ್ನ ಮಾಡ್ತಾ ಇದ್ರು ಮಹೇಂದ್ರ ಆ ರೀತಿ ಬಂದ್ರು ಎರಡು ಸಾವಿರದ ಎಂಟಕ್ಕೆ ಅವರು ಬಹಳ ಪ್ರವರ್ಧಮಾನಕ್ಕೆ ಚರ್ಚೆ ದಾಳಿಯ ಸಂದರ್ಭದಲ್ಲಿ ಬಂದ್ರು ನನಗೆ ಬಹಳ ಸ್ಪಷ್ಟ ನೆನಪಿದೆ ಆ ರೀತಿಯಲ್ಲಿ ಆ ಚರ್ಚೆ ದಾಳಿ ಆದ ಸಂದರ್ಭದಲ್ಲಿ ಆ ಪುಸ್ತಕದಲ್ಲಿ ಇದೆ ನಾನು ಶ್ರೀರಾಮ್ ರೆಡ್ಡಿ ಮಾಜಿ ಶಾಸಕರು ಕಮ್ಯುನಿಸ್ಟ್ ಪಕ್ಷದ ಬಹಳ ದೊಡ್ಡ ನಾಯಕರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ ಅವರು ಮಂಗಳೂರಿನಲ್ಲಿ ಡಿ ಮಂಗಳೂರು ನಗರ ಸಮ್ಮೇಳನದ ಉದ್ಘಾಟನೆಗೆ ಬಂದಿದ್ರು ಚರ್ಚೆ ದಾಳಿಯ ಘಟನೆ ನಮ್ಗೆ ಅಲ್ಲೇ ಗೊತ್ತಾಯ್ತು ನಾವ್ ಇಬ್ರು ಎದ್ಕೊಂಡು ನಾನು ಅವರ ಜೊತೆ ಸೀದಾ ಮುನಿಯರ್ ಮೊದಲು ಈ ಸಮ್ಮೇಳನ ಎಲ್ಲ ಆಗ್ತಾ ಇರಲಿ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು ನಾವಲ್ಲಿ ಹೋಗಿ ಮಿಲಾಗ್ರಿಸ್ ಚರ್ಚ್ ಮುಂದೆ ರಸ್ತೆಯಲ್ಲಿ ನಿಂತ್ಕೊಂಡು ಕ್ರೈಸ್ತರ ಜೊತೆ ಧೈರ್ಯ ತುಂಬಿ ಶ್ರೀರಾಮ್ ರೆಡ್ಡಿ ಅವರಲ್ಲಿ ಭಾಷಣ ಶುರು ಮಾಡಿದರು ಮಹೇಂದ್ರ ಕುಮಾರ್ ಮರು ದಿವಸ ಪ್ರೆಸ್ ಮೀಟ್ ಮಾಡ್ಕೊಂಡು ಹೇಳಿಕೆ ಕೊಟ್ಟರು ಈ ರೀತಿ ಇನ್ನೊಂದು ನನಗೆ ಬಹಳ ನೆನಪಿದೆ ಅವರು ಸೆಪ್ಟೆಂಬರ್ ಎಂಟಕ್ಕೆ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಎಂಟು ಹತ್ತರ ಟೈಮ್ ಅಲ್ಲಿ ಚರ್ಚ್ ದಾಳಿ ಆಯಿತು ಅವರನ್ನ ಬಿಜೆಪಿ ಸರ್ಕಾರ ಜೈಲಿಗೆ ಕಲಿಸ್ತು ಬಿಜೆಪಿ ಸರ್ಕಾರ ಜೈಲಿಗೆ ಕಲಿಸಿತು ಅದಕ್ಕಿಂತ ಒಂದು ತಿಂಗಳ ಹಿಂದೆ ಆಗಸ್ಟ್ ಅಲ್ಲಿ ಎರಡು ಸಾವಿರದ ಎಂಟು ಆಗಸ್ಟ್ ಅಲ್ಲಿ ನಾವು ಜೈಲಿಗೆ ಹೋಗಿದ್ವಿ ನಾನು ಕೂಡ ನೀರಿನ ಖಾಸಗೀಕರಣದ ವಿರುದ್ಧ ನಾವು ಮಂಗಳೂರಿನಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಾಗ ನಮ್ಮ ಮೇಲೆ ಅಮಾನುಷ ಅವಾನುಷ ಚಾರ್ಜ್ ಮಾಡಿ ನಮ್ಮನ್ನ ಹನ್ನೊಂದು ಜನ ಕಾರ್ಯಕರ್ತರನ್ನ ಜೈಲಿಗೆ ಹಾಕಿ ನಾವು ಹೋಗಿ ಎರಡು ತಿಂಗಳಲ್ಲಿ ಮಹೇಂದ್ರ ಕುಮಾರನ್ನ ಅದೇ ಬಿಜೆಪಿ ಸರ್ಕಾರ ಜೈಲಿಗೆ ಹಾಕ್ತೀವಿ ಅದರ ಬೆನ್ನಿಗೆ ವಿಠಲ ಮಲೆಗುಡಿ ಎಲ್ಲಿದ್ದಾರೆ ಇದ್ದಾರೆ ಈಗ ಪ್ರಜಾವಾಣಿಯಲ್ಲಿದ್ದಾರೆ ಅವರನ್ನ ದೇಶದ್ರೋಹದ ಆರೋಪದ ಮೇಲೆ ಸರ್ಕಾರ ಜೈಲಿಗೆ ಹಾಕಿ ಅದಾದ ಬೆನ್ನಿಗೆ ನವೀನ್ ಸುರುಂಜೆ ಕೂಡ ಜೈಲಿಗೆ ಹೋಗಿ ಅದೇ ಹೌದು ಸೀರಿಯಸ್ ಮಹೇಂದ್ರ ಅವರನ್ನು ಜೈಲಿಗೆ ಹಾಕಬೇಕು ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ ಅವರನ್ನ ಜೈಲಿಗೆ ಕಲಿಸಿದ್ವಿ ಆದ್ರೆ ಆಸುಪಾಸಿನಲ್ಲಿ ನಾವು ಜೈಲಿಗೆ ಹೋದ್ವಿ ಇದರ ಜೊತೆಯಲ್ಲಿ ಇನ್ನೂ ಮಹೇಂದ್ರ ಕುಮಾರ್ ಅವ್ರದ್ದು ನಾವು ಅವರು ಆ ರೀತಿ ನಮ್ಮ ಮಂಗಳೂರಿನ ನಗರ ಸಮ್ಮೇಳನದ ಸಂದರ್ಭದಲ್ಲಿ ಶ್ರೀರಾಮ್ ರೆಡ್ಡಿ ಅವರು ಬಂದಿದ್ರು ಅಲ್ಲಿ ಚರ್ಚೆ ದಾಲಿ ಆಯಿತು ಮಹೇಂದ್ರ ಕುಮಾರ್ ಅದರ ಮುಂಚೂಣಿ ಅಂತ ನಾವೆಲ್ಲ ಅವರ ವಿರುದ್ಧ ಹೋರಾಟ ಮಾಡಿದ್ವಿ ಅವರನ್ನು ಜೈಲಿಗೆ ಕಲಿಸಬೇಕು ಅಂತ ಹೇಳಿದ್ವಿ ಕಾಲ ಹೇಗೆ ಬದಲಾಗ್ತದೆ ನೋಡಿ ಲಾಸ್ಟ್ ನಾಲ್ಕು ವರ್ಷದ ಹಿಂದೆ ಎರಡು ಸಾವಿರದ ಇಸವಿಯಲ್ಲಿ ಕೊರೋನಾ ಇನ್ನೇನು ಆರಂಭ ಆಗಬೇಕು ಆ ಟೈಮಲ್ಲಿ ಮಂಗಳೂರಿನಲ್ಲಿ ಡಿ ವೈಎಫ್ ಏನ ಮಂಗಳೂರು ನಗರ ಸಮ್ಮೇಳನ ಟೌನ್ ಹಾಲಲ್ಲಿ ಇಟ್ಟಿದ್ವಿ ಅದರ ಉದ್ಘಾಟನೆಯನ್ನು ಮಹೇಂದ್ರ ಕುಮಾರ್ ಅವರು ಮಾಡಿದರು ಮಹೇಂದ್ರ ಕುಮಾರ್ ಅವರು ಅದರ ಮೊದಲಿನ ಎರಡು ಅವಧಿ ಮೊದಲಿನ ಸಮ್ಮೇಳನದ ಸಂದರ್ಭದಲ್ಲಿ ಚರ್ಚಿನ ದಾಳಿಯ ನೇತೃತ್ವದಲ್ಲಿ ಅವರಿದ್ರೆ ಇನ್ನೆರಡು ಸಮ್ಮೇಳನ ಬಿಟ್ಟು ಆ ಸಮ್ಮೇಳನದ ಉದ್ಘಾಟಕರಾಗಿ ಮಹೇಂದ್ರ ಕುಮಾರ್ ಮಂಗಳೂರಿಗೆ ಬಂದರು ಅವಾಗ ನಾವು ಗೆಳೆಯರಾಗಿ ನಮ್ಮ ಗೆಳತನಲ್ಲಿ ಹೇಗಿತ್ತು ಅಂದ್ರೆ ನಾವು ಪ್ರತಿದಿನ ಚರ್ಚೆ ಮಾಡ್ತಾ ಇದ್ವಿ ನಮ್ಮ ಚರ್ಚೆ ಏನಿತ್ತು ಅಂದ್ರೆ ನಾವು ವೈಯಕ್ತಿಕವಾಗಿ ರಾಜಕೀಯವಾಗಿ ಯಾವ ರೀತಿ ಬೆಳೆಯುವುದಂತ ಚರ್ಚೆ ಮಾಡ್ತಾ ಇರಲಿಲ್ಲ ಕೋಮುವಾದವನ್ನು ಹಿಮ್ಮೆಟ್ಟಿಸಲಿಕ್ಕೆ ಅದರಿಂದ ಪ್ರಭಾವಿತರಾಗಿರುವಂತಹ ಯುವ ಜನರನ್ನು ಹೊರಗಡೆ ತರಲಿಕ್ಕೆ ನಾವು ಮಂಗಳೂರಿನಲ್ಲಿ ಏನ್ ಮಾಡಬೇಕು ನಮ್ಮ ಸ್ಟ್ರಾಟರ್ಜಿ ಏನಿರಬೇಕು ಇದೇ ಸಂದರ್ಭದಲ್ಲಿ ಬೇರೆ ಕೋಮುವಾದ ಅದು ಮುಸ್ಲಿಂ ಕೋಮುವಾದ ಇರ್ಬೋದು ಮುಸ್ಲಿಂ ಮೂಲಭೂತವಾದ ಇರ್ಬೋದು ಅತಿರೇಕವಾದ ಇರಬಹುದು ಅವುಗಳನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅಂತ ಕೋಶ ನಿಖೇತು ಇವರಿಗೆಲ್ಲ ಮುರಳ್ಳಿ ಅವರಿಗೆಲ್ಲ ಗೊತ್ತಿದೆ ಅವರನ್ನು ಯಾವ ರೀತಿ ನಾವು ನೋಡ್ಬೇಕು ಎನ್ಆರ್ ಸಿ ಹೋರಾಟ ಬೆಂಕಿ ಅಂತ ಹಬ್ತಾ ಇದೆ ನಾವು ಯಾರ ಜೊತೆ ವೇದಿಕೆ ಹಂಚ್ಕೊಳ್ಬೇಕು ಅನ್ನುವಂಥ ಗೊಂದಲ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಅಂತ ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಹೋರಾಟಗಳು ನಮ್ಮ ಚಳವಳಿಗಳು ಕೋಮುವಾದಿ ಶಕ್ತಿಗಳಿಗೆ ಬಲಪಂಥೀಯ ಶಕ್ತಿಗಳಿಗೆ ಸಂಘ ಪರಿವಾರಕ್ಕೆ ಆರ್ ಎಸ್ ಎಸ್ ಶಕ್ತಿ ತುಂಬಬಾರ್ದು ಅದರಿಂದಾಗಿ ನಮ್ಮ ಎಚ್ಚರ ಹೇಗಿರಬೇಕು ಅಂತ ಪ್ರತಿದಿನ ಚರ್ಚೆ ಮಾಡ್ಕೊಂಡು ಒಂದು ತಂತ್ರವನ್ನ ಸ್ಟ್ರಾಟರ್ಜಿಯನ್ನು ರೂಪಿಸೋದ್ರಲ್ಲಿ ಕೂಡ ಮಹೇಂದ್ರ ಕುಮಾರ್ ಬಹಳಷ್ಟು ತಲೆಕೆಡಿಸಿಕೊಳ್ತಾ ಇದ್ದಾರೆ ಒಬ್ಬ ಭಾಷಣಕಾರರಾಗಿ ಮಾತ್ರ ಬರ್ತಾ ಇರ್ಲಿಲ್ಲ ಈ ರೀತಿ ನಮ್ಮ ಮಧ್ಯ ಒಡನಾಟ ಕೂಡ ಬೆಳಿತ್ತು ಆವಾಗ್ಲೂ ಕೂಡ ನಾವು ಅಂದ್ರೆ ಬಹುಶಃ ಎರಡು ಸಾವಿರದ ಆರರಿಂದ ಹಿಡಿದು ಇಲ್ಲಿಯವರೆಗೆ ಪ್ರತಿದಿನ ದಿನ ಮಹೇಂದ್ರ ಕುಮಾರ್ ಅವರು ಬಜರಂಗ ಇದ್ದಾಗ ಬಜರಂಗದಲ್ಲ ಬಿಟ್ಟಾಗ ಆ ನಂತರ ನಮ್ಮ ಜೊತೆ ಚಳವಳಿಗಳಲ್ಲಿ ಸೇರ್ಕೊಂಡಾಗ ಅವರು ತೀಗಿಕೊಂಡು ಇಷ್ಟು ವರ್ಷ ಆದರೂ ಕೂಡ ಪ್ರತಿದಿನ ಮಹೇಂದ್ರ ಕುಮಾರ್ ನೆನಪಲ್ಲಿದ್ದಾರೆ ಅದು ಅವರ ನಿಜವಾದಂತಹ ಸಾಧನೆ ಅದರಲ್ಲಿ ಅವರ ವ್ಯಕ್ತಿತ್ವ ಏನು ಅಂತ ನಾವು ಗುರುತು ಮಾಡ್ಕೊಳ್ಬಹುದು ಇವತ್ತು ಬಹಳ ಪ್ರಧಾನವಾಗಿ ನಾವು ಈ ಒಂದು ಪುಸ್ತಕವನ್ನ ತರುವಂತ ಉದ್ದೇಶ ఒం పుస్తక మహేంద్ర కుమార్ ఆత్మకత్య బరిక ఇప్పుడు బరీతాయి గొప్ప నవీన్ సురీ అదే బిద్దు ఎలా సాక్ష్యాధారరియోదు తమాష అలా సత్వదర్ అదూ కూడా బర్నింగ్ ఇష్యూ ఈ బలపంథీయ శక్తి గలు వికారూప తాలి సందర్భంలో మహేంద్ర కుమార్ ఆత్మకత్య బరియోదే సన్న ధైర్య సాలోదా అనే ఆ ధైర్యద జ ఎలా సాక్ష్యాధారంత పుస్తకాలి ప్రతి ఒందూ కూడా మహేంద్ర కుమార్ ఆ రీతి హిరకు సాధ్యనే ఇలా వడ్లికి సాధ్య అస్ట్ ಸಾಕ್ಷ್ಯ ಆಧಾರಗಳನ್ನ ಇಟ್ಕೊಂಡು ಈ ಪುಸ್ತಕವನ್ನ ಬರೆದಿದ್ದಾರೆ ಅದಕ್ಕಾಗಿ ನವೀನ್ ಸುರಿಂಜೆ ಅವರಿಗೆ ನಾವು ಬಹಳಷ್ಟು ಋಣಿಯಾಗಿರ್ವು ಯಾಕೆ ಬರೆದಿದ್ದೀವಿ ಅಂದ್ರೆ ಅದಕ್ಕೊಂದು ನಮ್ಮ ಹಿನ್ನೆಲೆ ಇದೆ ಅವರು ಮಹೇಂದ್ರ ಕುಮಾರ್ ಅವರ ಭಜರಂಗದಲ್ಲ ನವೀನ್ ನವೀನ್ ಸೂರಿಂಜೆ ಪ್ರಚಾರಕ್ಕೆ ಬಂದದ್ದು ಕರಾವಳಿ ಅಲೆಯ ವರದಿಗಾರ ಕರಾವಳಿ ಅಲೆ ವರ್ದಿರು ಜೈಲಿಗೆ ಹೋದ್ರು ಹೋಮ್ ಸ್ಟೇ ದಾಲಿಯಲ್ಲಿ ಅವಾಗ ಕಷ್ಟಿಲ್ಲ ಬೇರೆ ನಿಜವಾಗಿ ಅವರು ಮಂಗಳೂರಿನಲ್ಲಿ ಪ್ರವರ್ಧಮನಕ್ಕೆ ಜನಪ್ರಿಯರಾಗಿದ್ದು ಕರಾವಳಿಯಲ್ಲಿ ಹೊರದೇ ಕರಾವಳಿ ಆಲೆಯ ಮೇಲೆ ಎಂದ ದಾಲಿಯಾಗಿತ್ತು ಅಂದ್ರೆ ಅವರ ಸಂಪಾದಕರನ್ನ ಎರಡು ಬಾರಿ ಜೈಲಿಗೆ ಆಗ್ತೀವಿ ಅವರ ಕರಾವಳಿಯಲ್ಲಿ ನನ್ನ ಬೀದಿಯಲ್ಲಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ಲಿಕ್ಕೆ ಬಿಡಲ್ಲ ಬಸ್ಸಿಗೆ ಹಾಕಿದ್ರೆ ತೆಗ್ದು ಬಸ್ಸಿನಲ್ಲಿ ಬಸ್ ಬಂಡಲ್ಗಳನ್ನ ತೆಗೆದು ನೀರಿಗೆ ದಿನಗಳಲ್ಲಿ ನಾವು ಅದಕ್ಕೂ ಹೋರಾಟ ಮಾಡಿದ್ವಿ ಹೋರಾಟ ಮಾಡಿದ್ವಿ ಅಂತ ರೀತಿಯಲ್ಲಿ ಕೋಮುವಾದವನ್ನು ಎದುರಿಸ್ತಾ ಬಂದವರು ಈಗ ಏನಾಗಿದೆ ನಮ್ಗೆ ಈಗ ನಮ್ಮ ಮಾತುಗಳನ್ನ ಕೇಳುವಂತ ಕಿವಿಗಳು ಜಾಸ್ತಿ ಆಗಿದೆ ಮೊನ್ನೆ ನಮ್ಮ ಪ್ರಕಾಶ್ ಸರ್ ಅವರು ನಮ್ಮ ಡಿ ಮಂಗಳೂರು ನಗರ ಸಮ್ಮೇಳನದಲ್ಲಿ ಬಂದು ಭಾಷಣ ಮಾಡಿದ್ರೆ ಬಹುಶಃ ಒಂದು ಎರಡು ಮೂರು ಕೋಟಿ ಜನ ಆದ್ರೂ ಆ ಭಾಷಣವನ್ನು ಇಲ್ಲಿವರೆಗೆ ಕೇಳಿದಾರಂತ ನನ್ನ ಒಂದು ಮಾಡಿರುವಂತ ಸ್ಟಡಿ ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ಸಾಕು ಈಗ ಆಗಿದ್ರು ಒಂದು ಲಕ್ಷ ಎರಡು ಲಕ್ಷ ವ್ಯೂವರ್ಸ್ ಆ ಮಟ್ಟಿಗೆ ಜನ ಇವತ್ತು ಕಿವಿ ತೆರೆದು ಕೇಳ್ತಾ ಇದ್ದಾರೆ ಮಹೇಂದ್ರ ಶುರು ಮಾಡಿದ್ರು ಮಹೇಂದ್ರ ಅವರ ಮಾತಿಗೂ ದೊಡ್ಡ ಆಡಿಯನ್ಸ್ ಇತ್ತು ಮಹೇಂದ್ರ ಅವರು ಬದುಕಿದ್ದಿದ್ರೆ ಬಹುಶಃ ಮಂಗಳೂರು ಮಲೆನಾಡು ಭಾಗದಲ್ಲಿ ದೊಡ್ಡ ವಿಭಾಗ ಕೋಮುವಾದಿ ಪ್ರಯೋಗ ಶಾಲೆಯ ಮತ್ತೆ ಮತ್ತು ಅಲ್ಲಿ ಶಿಕ್ಷಕರಾಗಿ ಕೂಡ ಆ ನಂತರ ಕೆಲಸ ಮಾಡಿದವರು ತುಂಬಾ ಜನ ಶಿಫ್ಟ್ ಆಗ್ತಾ ಇತ್ತು ಅದೊಂದು ಅದೊಂದು ದೊಡ್ಡ ಕೊರತೆ ಈಗ ನಮ್ಮಲ್ಲಿ ಉಳಿದಿದೆ ಅದ್ರ ಜೊತೆಯಲ್ಲಿ ಈಗ ನಮ್ದು ಕೂಡ ನಮ್ಗ ಟೂಲ್ ಕಿಟ್ ಅಂತ ಒಂದು ಪ್ರಧಾನ ಟೂಲ್ ಕಿಟ್ ಪುಸ್ತಕ ಅಂತ ನಾನು ಎಲ್ಲಿಗೆ ಬಯಸ್ತೀನಿ ಅದನ್ನು ನವೀನ್ ಸುರಿಂದ ಬಹಳ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ ಯಾವ ರೀತಿ ಬಲಿಪಶುಗಳಾಗ್ತೀವಿ ಯಾವ ರೀತಿ ಜೈಲಿಗೆ ಹೋಗ್ತೀವಿ ನನಗೆ ನೆನ್ಪಿದೆ ನಾನು ಅವರಿಗಿಂತ ಎರಡು ತಿಂಗಳ ಹಿಂದೆ ಜೈಲಿಗೆ ಹೋದೆ ನಾನು ಹೊರಗಡೆ ಬರುವಾಗಲೂ ನಮ್ಗೆ ಹಾರ ತುರ ಹಾಕಿದ್ದಾರೆ ಆದ್ರೆ ಅಷ್ಟು ದೊಡ್ಡ ಕ್ರೌಡ್ ಇರಲಿಲ್ಲ ಮಹೇಂದ್ರ ಕುಮಾರ್ ಅವ್ರ ಜೈಲಿಂದ ಹೊರಗಡೆ ಬರುವ ದಿವಸ ನಾನು ವಿಠಲಮಲಕಡಿ ಅವರ ಊರು ಬೆಳ್ತಂಗಡಿಗೆ ಹೋಗಿದ್ದೆ ನಾರಾವಿ ಬೆಟ್ಟ ಹಾಕ್ತಿದ್ವಿ ಅಲ್ಲಿ ಆದಿವಾಸಿಗಳ ಮೇಲೆ ನಡೀತಾ ಇದ್ದಂತ ದೌರ್ಜನ್ಯ ಪೀಕ್ ಅಲ್ಲಿತ್ತು ಅದಾಗಿ ನಾಲ್ಕೈದು ತಿಂಗಳಲ್ಲಿ ವಿಠಾಲಮಲ್ಪುಡಿ ಅವರನ್ನ ಹೇಳಿ ಭಗತ್ ಸಿಂಗ್ ಪುಸ್ತಕ ಎದ್ದಕ್ಕೆ ಹಾಸ್ಟೆಲ್ ಇಂದ ಎಲ್ಕೊಂಡು ಹೋದ್ರು ಯೂನಿವರ್ಸಿಟಿಯಿಂದ ಅದು ಬೇರೆ ವಿಚಾರ ಅಲ್ಲಿಂದ ಹೋಗಿ ಬರ್ತಾ ಇದ್ದ ಅವತ್ತು ನಾನು ಬರುವಾಗ ನನಗೆ ಮಹೇಂದ್ರ ಕುಮಾರ್ ಅವರು ಮೂಡಬಿದ್ರೆಯಲ್ಲಿ ಎದುರ ಮೂಡಬಿದ್ರೆಯಲ್ಲಿ ಅವರನ್ನ ಮೆರವಣಿಗೆಯಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾ ಇದ್ದಾರೆ ಅವತ್ತು ಅವರನ್ನ ಜೈಲಿನಿಂದ ಹೊರಗಡೆ ಬರುವಾಗ ಅವರಿಗೆ ನಳಿನ್ ಕುಮಾರ್ ಕಟೀಲೇ ಹಾರ ಇಡ್ಕೊಂಡು ನಿಂತಿದ್ರು ಅವರಿಗೆ ಬಿದ್ದ ಹಾರ ಅಲ್ಲ ಇವಾಗ ಮೂರು ಅವಧಿಗೆ ಸಂಸದರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಕೈಯಲ್ಲಿದೆ ಒಬ್ಬ ಸಾಮಾನ್ಯ ಅವರನ್ನ ಜೈಲಲ್ಲಿದ್ದಾಗ ಅವರ ಉಸ್ತುವಾರಿ ನೋಡ್ಕೊಳ್ಳುವಂತ ಕೆಲಸ ಮಾತ್ರ ನಳಿನ್ ಕುಮಾರ್ ಕಟೀಲ್ ಅವ್ರಿಗಿತ್ತು ಇತ್ತು ಅಂತ ದೊಡ್ಡ ನಾಯಕ ಆಗಿದ್ದು ಅವರು ಅದರಿಂದ ಹೊರಬಂದು ಬಹಳ ಗಟ್ಟಿಯಾಗಿ ನಿಂತರು ಅವತ್ತು ನನಗೆ ನೆನಪಿದೆ ಅವರು ಜೈಲಿಂದ ಹೊರಬಂದ ದಿನದಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಒಂದು ಹವ ಸೃಷ್ಟಿ ಮಾಡಿದ್ರು ನಮಗೆ ಸಿಟ್ಟು ಕುದಿತಾ ಇತ್ತು ಊರಿಡಿ ಬೆಂಕಿ ಹಾಕಿದವರಿಗೆ ಈ ಮಟ್ಟಿನ ಸ್ವಾಗತವ ಮಂಗಳೂರಿನಲ್ಲಿ ಅಂತ ಆದ್ರೆ ಇವತ್ತು ನಮ್ಮ ಮಾತನ್ನ ಮಂಗಳೂರಿನಲ್ಲಿ ಕೇಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮ ಮೊನ್ನೆ ಸಮ್ಮೇಳನವನ್ನು ಪ್ರಕಾಶ್ ಸರ್ ಅವರು ನೋಡಿದ್ದಾರೆ ಎಷ್ಟು ನಾವು ಕೂಡ ನಮ್ಮ ನೆಲದ ಐಕಾನ್ಗಳಾದಂತ ಕೋಟಿ ಚೆನ್ನಯ್ಯರು ಗುರುಗಳು ರಾಣಿ ಅಬ್ಬಕ್ಕ ಟಿಪ್ಪು ಎಲ್ಲರನ್ನ ಇಡ್ಕೊಂಡು ಎಷ್ಟು ವಿಜೃಂಭಣೆಯಿಂದ ಅದಕ್ಕೂ ಅಡ್ಡವರು ಕೋಟಿ ಚೆನ್ನಯ್ಯರ ಬಗ್ಗೆ ನೀವು ಮಾತಾಡಂಗಿಲ್ಲ ಅವರ ಫೋಟೋ ನೀವು ಇಡ್ಕೊಳ್ಂಗಿಲ್ಲ ಅಂತ ಯಾಕೆ ಇಡ್ಕೊಳ್ಬಾರ್ದು ಅಂತ ಹೇಳಿ ನಾವು ಕೂಡ ಕೌಂಟ್ರಿ ಕೊಟ್ವಿ ಬಹುಶಃ ಆ ಮಹೇಂದ್ರ ಕುಮಾರ್ ಅಂತ ಅವರು ಸಂಘದಿಂದ ಹೊರಬಂದು ಶುರು ಮಾಡಿದಂತ ಕೆಲಸ ಇದೆಯಲ್ಲ ಜನರಿಗೆ ಅರ್ಥ ಮಾಡಿಕೊಡುವ ಭಾಷೆ ಬಯುವ ಭಾಷೆ ಅಲ್ಲ ನಮ್ಗೆ ಅರ್ಥ ಮಾಡಿಕೊಳ್ಳುವಂತಹ ಭಾಷೆ ಅತಿ ಪುಸ್ತಕದಲ್ಲಿದೆ ಇದು ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ನಮ್ಮ ರಾಜ್ಯ ಸಮ್ಮೇಳನ ಮಂಗಳೂರಿನಲ್ಲಿ ನಡೆದಾಗ ಪುಸ್ತಕವನ್ನು ಸುಮ್ಮನೆ ಸಾಂಕೇತಿಕ ಬಿಡುಗಡೆ ಮಾಡಿದ್ವಿ ಒಂದು ತಾಸಲ್ಲಿ ನೂರ ಇಪ್ಪತ್ತೈದು ಪುಸ್ತಕ ಮಾರಾಟ ಆಯ್ತು ಒಂದು ಒಂದು ತಾಸಿನಲ್ಲಿ ಇವತ್ತು ನಾವು ಮಂಗಳೂರಿನಲ್ಲಿ ನಮ್ಮ ಎಲ್ಲಾ ಕಾರ್ಯಕರ್ತರಿಗೆ ಹೇಳಿದ್ವಿ ನೀವು ಆ ಪುಸ್ತಕವನ್ನು ಖರೀದಿ ಮಾಡಬೇಕು ಓದಬೇಕು ಓದಿ ನೀವು ಗುಂಪಲ್ಲಿ ಓದಿ ಅದರ ಬಗ್ಗೆ ಡಿಸ್ಕಶನ್ ಮಾಡಬೇಕು ಹಿಂದುತ್ವದ ಹುಡುಗರು ಅದನ್ನು ಓದಬೇಕು ಓದುವ ಮೂಲಕ ಕೋಮುವಾದ ವಿರುದ್ಧದ ಹೋರಾಟಕ್ಕೆ ನಾವು ಒಂದಿಷ್ಟು ಕಸುವನ್ನ ಪಡ್ಕೊಳ್ಬೇಕು ಸುಮ್ನೆ ಪ್ರತಿಭಟನೆಗಳು ಆಗೋದಿಲ್ಲ ಅದು ಇದೆಲ್ಲ ಬೇಕು ಅಂತ ಅಂತ ಒಂದು ಗಟ್ಟಿ ಪುಸ್ತಕವಾಗಿ ಮಹೇಂದ್ರ ಕುಮಾರ್ ಅವರು ಇವತ್ತು ನಮ್ಮ ಮುಂದೆ ಪುಸ್ತಕ ರೂಪದಲ್ಲಿ ಪ್ರಕಟ ಆಗಿದ್ದಾರೆ ಬಹುಶಃ ಸಂಘ ಪರಿವಾರವನ್ನ ಅಷ್ಟು ಸುಲಭದಲ್ಲಿ ಮಹೇಂದ್ರ ಕುಮಾರ್ ಅವರು ಬಿಟ್ಟು ಕೊಡೋದಿಲ್ಲ ಕಾಡೋದನ್ನು ನಿರಂತರವಾಗಿ ಕಾಡ್ತಾರೆ ಯುವ ಜನರಿಗೆ ಎಚ್ಚರಗೊಳಿಸುವಂತ ಅವರ ಉದ್ದೇಶ ಏನಿತ್ತು ಅದರಲ್ಲಿ ಯಶಸ್ವಿ ಆಗ್ತಾರೆ ನಾವು ಅವರ ಸಂಗಾತಿಗಳಾಗಿ ಅವರ ವಿಚಾರಗಳನ್ನು ಇಟ್ಕೊಂಡು ಜನರ ಮಧ್ಯೆ ಹೋಗ್ತೀವಿ ಆ ಉದ್ದೇಶದಿಂದ ಈ ಪುಸ್ತಕವನ್ನ ನಾವು ತಂದಿದ್ದೀವಿ ಅನ್ನುವಂತ ಮಾತನ್ನ ಹೇಳ್ತಾ ಕೋಮವಾದದ ವಿರುದ್ಧ ಹೋರಾಟ ಅಷ್ಟು ಸರಳವಾದದ್ದಲ್ಲ ಆ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ವೈಚಾರಿಕವಾದಂತಹ ಒಂದು ಸಂಘರ್ಷ ನಡೀತಾ ಇದೆ ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಇವತ್ತು ಶಕ್ತಿ ನಾನು ರಾಜಕೀಯ ಭಾಷೆ ಅಥವಾ ರಾಜಕೀಯ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇಲ್ಲ ಸಾಮಾಜಿಕ ಮತ್ತು ವೈಚಾರಿಕ ಸಂಘರ್ಷದಲ್ಲಿ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಶಕ್ತಿ ಈ ಎಡಪಂಥಿ ಅಥವಾ ಕೋಮುವಾದಿ ವಿರೋಧಿ ಚಳವಳಿಗೆ ಇವತ್ತು ಲಭ್ಯ ಆಗ್ತಾ ಇದೆ ನಾವು ಅದನ್ನ ಸಂಘಟಿತವಾಗಿ ಮುಂದುವರಿಸಬೇಕು ಬೇರೆ ಬೇರೆ ರೀತಿಯಲ್ಲಿ ಮುಂದುವರಿಸಬೇಕು ಆ ರೀತಿಯ ಒಂದು ಕೆಲಸ ಈ ಪುಸ್ತಕ ಆ ಪ್ರಕಟ ಆಗುವ ಮೂಲಕ ಇವತ್ತು ಒಂದು ಆಗ್ತಾ ಇದೆ ಅದಕ್ಕೆ ನಮ್ಮ ಜೊತೆ ಭಾಗವಹಿಸಿದ ಎಲ್ರಿಗೂ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಈ ಪ್ರಾಸ್ತಾವಿಕ ಮಾತುಗಳನ್ನು ನಿಲ್ಲಿಸಿ ನಮಸ್ಕಾರ